ಶಕುಂತ ಯಾರ ವಿರೋಧಿ? ಯಾರ ವಿರೋಧಿ?
ಯಾರ ವಿರೋಧಿ?
ಪರ್ಯಾಯವಾಗಿ ನನ್ನ ವಿರೋಧಿ,
ಪರ್ಯಾಯವಾಗಿ
ಪ್ರತ್ಯಕ್ಷವಾಗಿ ಯಾರ ವಿರೋಧಿ? ವಿಶ್ವಾಮಿತ್ರರ ವಿರೋಧಿ. ಯಾರು ವಿಶ್ವಾಮಿತ್ರರು?
ಯಾರು ವಿಶ್ವಾಮಿತ್ರರು? ಯಾರು?
ನೀ ಇದು ಜಾತಿ ಮಂಗಾಗಿದೆ, ಈಗ ಮೊದಲಿನ ಹಾಗೆ ಇಲ್ಲವೇ ಇಲ್ಲ. ಪ್ರಾಯ ಆಯ್ತು ಅಂತ ಕಡೆಗೆ ಹೋಗುದಲ್ಲ ಬರುವುದು ನಿನಗೆ.
ಅಲ್ಲ, ಹನುಮನ ಜೀವನದಲ್ಲಿ ವಿಶ್ವಾಮಿತ್ರರು ಯಾರು ಹೇಳಿದ್ನ?
ಹನುಮನ ಜೀವನದಲ್ಲಿ Rama ಯಾರು?
ಎಲ್ಲ
ಆ ಈ ಎಲ್ಲವೂ ಅನ್ನುವ ಹಾಗೆ ನೀನು ಯಾವ ರಾಮನನ್ನು ಗುರುತಿಸಿದೆಯೋ ಆ ರಾಮನನ್ನು ಜಗತ್ತಿಗೆ ಕೊಡಮಾಡಿದಂತಹ ದಿವ್ಯ ಹಸ್ತ ವಿಶ್ವಾಮಿತ್ರ.
ಅಲ್ಲ, ನಿನಗೆ ಅವರು ದೊಡ್ಡವರು, ಆದ್ರೆ ನಮಗೆ ವಿಶ್ವಾಮಿತ್ರರು ದೊಡ್ಡದಲ್ಲ. ನಮಗೆ ರಾಮನಿಲ್ಲ, ನಮಗೆ ರಾಮನಿಂದ ಆಚೆಗೆ ಮತ್ತೊಂದಿಲ್ಲ, ಅಲ್ಲಿಗೆ ಮುಗಿಯಿತು.
ರಾಮನಿಂದ ಆಚೆಗೆ ಮತ್ತೊಂದಿಲ್ಲ ಅನ್ನುವಾಗೆ ನೀನು ಆಡುತ್ತಿ ಅಂತ ಆದರೆ ರಾಮನ ಉದ್ದೇಶಕ್ಕೆ ಭಂಗ ತರುವಂತಹ ನಡೆಯನ್ನು ನೀನು ನಡೆಯಬಹುದೇ?
ಏನು ಉದ್ದೇಶಕ್ಕೆ ಬಂದು?
ಶಕುಂತ ನನಗೆ ಬೇಕಾದವ, ನನಗೆ ಒದಗಿ ಬರಬೇಕಾದವ, ಅವನನ್ನು ಉಳಿಸಿಕೊಳ್ಳುವ ಹಠದಲ್ಲಿ ನೀನಿದೆಯಲ್ಲ, ಯಾಕೆ ಹೀಗೆ ಮಾಡಿ?
ಓ ಕರುಣವಾರಿಧಿ,
ಏನು
ಕರುಣವಾದಿಗೆ ಶಕುಂತನು ಮೊನ್ನೆ ಬರುತ್ತನ ಮಾತೆಯ ಬಳಿಗೆ ಹರಣದಾನವ ಬೇಡಿ ಮೊದಲು ನಂಬುಗೆ ಕೊಂಡು ಪರಿಯರು ಬೀದಿಯೊಳಗೆ ಕರುಣವಾರಿಧಿ
ಓ ಕರುಣವಾರಿಧಿ, ಈ ಪ್ರಪಂಚದಲ್ಲಿ ಯಾವನೇ ಒಬ್ಬ ಶ್ರದ್ಧಾವಂತನಾದರೂ ತಾನು ನಂಬಿದಂತಹ ದೈವದಲ್ಲಿ ನಿರೀಕ್ಷಿಸುವುದು ಅದೊಂದನ್ನು ಮಾತ್ರ.
ಯಾರದು? ಹ್ಮ್ ಕರುಣಾ ಕಟಾಕ್ಷವು.
ಕರುಣಾ ಕಟಾಕ್ಷ, ಕರುಣಾವಾರಿಧಿ.
ಹ್ಮ್
ನಡುಬೇಸಗೆಯ ಕಾಲದಲ್ಲಿ ಹರಿಯುವಂತಹ ನದಿ ತೊರೆಗಳಾದರೂ ಒಣಗಿ ಬರಡಾಗಿ ಹೋದೀತು.
ಹ್ಮ್ ಹ್ಮ್
ಆದ್ರೆ ಎಂದಾದರೂ ಸಮುದ್ರ ಬತ್ತಿ ಹೋಗುವುದಕ್ಕಿದೆ.
ಇಲ್ಲ.
ಭಗವಂತನಲ್ಲಿರುವಂತಹ ಕರುಣೆ ಅನ್ನುವಂತಹ ಅಗ್ರತ್ವ ಯಾವ ಕಾಲಕ್ಕೂ ಬತ್ತಿ ಹೋಗುವುದಿಲ್ಲ ಅನ್ನುವುದಕ್ಕಾಗಿ ಅವನನ್ನು ಕರುಣಾ ಸಮುದ್ರ ಅನ್ನುವ ಹಾಗೆ ಪ್ರಪಂಚದಲ್ಲಿ ಆಡಿದ.
ಹ್ಮ್
ಸ್ವಾಮಿ, ಅವತರಿಸಬೇಕು ಕರುಣಾ ವಾರಿಧಿಯಾಗಿ.
ಹ್ಮ್
ನಿನಗೆ ವಿರೋಧ ಮಾಡಬೇಕು ಅನ್ನುವಂತಹ ಉದ್ದೇಶವನ್ನು ಹೊಂದಿ ಶಕುಂತನನ್ನು ಇಟ್ಟುಕೊಂಡದ್ದಲ್ಲ.
ಹ್ಮ್
ಏನು ಮಾಡೋಣ, ಸಂದರ್ಭ ಹಾಗೆ ಒದಗಿ ಬಂತು.
ಹ್ಮ್
ನಾನಿಲ್ಲದೆ ಇದ್ದ ಸಮಯದಲ್ಲಿ ನನ್ನಮ್ಮನ ಸನಿಹವನ್ನು ಸೇರಿದಂತಹ ಶಕುಂತ ಭೂಪ ಮೊನ್ನೆ ಮೊದಲಾಗಿ ಪ್ರಾಣ ಭಿಕ್ಷೆಯನ್ನು ಕೇಳಿದ.
ಹ್ಮ್
ಮಗನಾದಂತಹ ಆಂಜನೇಯನ ಮೇಲೆ ಆಣೆಯನ್ನಿಕ್ಕಿ ನನ್ನಮ್ಮ ಪ್ರಾಣಭಿಕ್ಷೆಯನ್ನು ಒದಗಿಸಿದ ಮೇಲೆ ಅವನಿಗೆ ಬಂದಂತಹ ಆಪತ್ತನ್ನು ಹೇಳಿದ.
ಹ್ಮ್
ಆಗ ಅವನನ್ನು ಸಂರಕ್ಷಿಸುವುದು ಅನಿವಾರ್ಯವಾಗಿ ಹೋಯಿತು.
ಹ್ಮ್
ಅದಕ್ಕಾಗಿ ಅವಧಿ ಮುಗಿಯುವವರೆಗೆ ಸಂರಕ್ಷಿಸುವಂತಹ ಹೊಣೆಯನ್ನು ಹೊತ್ತು ನಾನು ನಿಲ್ಬೇಕಾಯಿತೆ ಹೊರತು ಅಲ್ಲದಿದ್ದರೆ ನಿನ್ನ ವಿರೋಧ ಉದ್ದೇಶ.
ಹ್ಮ್ ಹ್ಮ್ ಹನುಮ,
ರಘುಪತ ನೀನು ನಮ್ಮ ಮುಖ್ಯನಾಗಿದೀಯ ಅವಿವೇಕದ ಸ್ವಾಮಿಯೆಂಬ ನಂಬಿಕೆಯು ಲೋಕದಲ್ಲಿ ಆಗ್ರಹದನು ಮುಖ್ಯವೆಂದು ಹೇಗೆ ದೇವರಲ್ಲಿ ವಿರೋಧ ಜಯವು ಹಾಗೂ
ಮೊದಲಾಗಿ Rama ವಿರೋಧ ಉಂಟು ಅನ್ನುವುದು ನಿನಗೆ ಗೊತ್ತಾಗಲಿಲ್ಲ.
ಹ್ಮ್
ಮತ್ತಾದ್ರೂ ನೀನು ಮಾಡಬಹುದಾದಂತಹ ಒಂದು ಕೆಲಸ ಇತ್ತು.
ಹೌದು.
ಆ ಶಕುಂತಲನ್ನು ನನ್ನ ಪಾದಮೂಲದಲ್ಲಿ ತಂದಿರಿಸಿ, ವಿಷಯ ಹೀಗುಂಟು, ಕರುಣಾವಾರಿಧಿ ನೀನು, ಆಗ ಶಬ್ದ ಪ್ರಯೋಗ ಮಾಡಬೇಕಿತ್ತು. ಹೇಗೆ ಬೇಕು ಹಾಗೆ ನಿರ್ವಹಿಸಿ ಪ್ರಕರಣವನ್ನು ಅನ್ನುವಾಗ ಆಡಬಹುದಿತ್ತು. ವಿನಾಕಾರಣವಾಗಿ ಇನ್ನೊಬ್ಬನನ್ನು ಕೊಲ್ಲುವವನಲ್ಲ ರಾಮಚಂದ್ರ ಅನ್ನುವುದು ನಿನಗೂ ಗೊತ್ತುಂಟಲ್ಲ. ಹಾಗೆ ಮಾಡದೆ ಹೋದ. ಈಗ ಹೇಳ್ತಿ ಮಾತೃವಚನ. ತಂದೆ Rama, ತಾಯಿ Rama, ಗುರು Rama, ಸಖ Rama, ಬಂಧು Rama. ರಾವಣ ಕೇಳಿದಂತ ನೀನು ಯಾರು? ನೀನು ಆಂಜನೇಯ ಅಂತ ಹೇಳಿಲ್ಲ, ಅಂಜನ ಸೂನು ಅನ್ನುವಾಗ ನಿನ್ನನ್ನು ನೀನು ಪರಿಚಯಿಸಿಕೊಳ್ಳಿಲ್ಲ. ನೀನು ಹೇಳಿದ ಏನ್ ಹೇಳಿದಲ್ಲಿ? ದಾಸೋಹಂ ಕೋಸಲೇಂದ್ರಸ್ಯ. ಹೌದಾ? ಹಾಗಾದ್ರೆ ನೀನು ನಿನ್ನನ್ನು ಉದ್ಘಾಟಿಸಿಕೊಳ್ಳುವುದು ಹೇಗೆ ಪ್ರಪಂಚದಲ್ಲಿ? ಆಂಜನೇಯ ಸುಕುಮಾರನಿಂದ ಅಲ್ವಲ್ಲ, ನನ್ನ ದಾಸ ಅನ್ನುವ ಹಾಗೆ. ಹಾಗಾದ್ರೆ ಈಗ ನಿನಗೆ ಮಾತೃವಚನವೇ ಘನವಾದದ್ದು ಅನ್ನುವ ಬೋಧೆ ಯಾಕಾಯಿತು? ರಾಮನಿಗೆ ನೀನು ನಿನ್ನ ಕೆಲಸವನ್ನು ಮಾಡುವುದಕ್ಕಿಂತ ಮೊದಲೇ ವಿಷಯವನ್ನು ಅರ್ಪಿಸಿ ನಿರ್ಣಯವನ್ನು ಕೈಗೊಳ್ಳುವ ಭಾರವನ್ನು ನಿನ್ನ ಒಡೆಯ, ನಿನ್ನ ಸರ್ವ ಸಮರ್ಪಣಾ ಭಾವದಿಂದ ನೀನು ಕಂಡ ನಿನ್ನ ದೇವ ಕೈಗೊಳ್ಳಲಿ ಅನ್ನುವ ಹಾಗೆ ಭಾವಿಸಿ ಮಾಡುವುದಕ್ಕಿಂತ ಬೇಡ. ಮಂದಬುದ್ಧಿ ಮಾಡಿದ್ಯಾ?
ಹ್ಮ್ ಸ್ವಾಮಿ, ನನ್ನ ನಿರ್ಣಯ ಅಲ್ಲ ಇದು, ಅಮ್ಮನ ನಿರ್ಣಯ ಅಲ್ವಾ
ಹೇಗೆ ಮಾಡಿದ? ಏನು ಮತ್ತೆ
ಹರಿಗರ ಬ್ರಹ್ಮಾದಿ ದೇವರಿದ್ದಲೇ ಆಯೇ ಪರದೈವ
ಸ್ವಾಮಿ?
ಏನು?
ರಾಮಚಂದ್ರವನೇ ನನಗೆ ಸರ್ವಸ್ವ.
ಹೌದು.
ಈ ನಿರ್ಣಯದಿಂದ ಸರ್ವ ಸಮರ್ಪಣಾ ಭಾವದಿಂದ ನನ್ನ ಪಾದಮೂಲದಿಂದ ನಾನು ಒಪ್ಪಿಸಿಕೊಂಡ.
ಹ್ಮ್ ಹ್ಮ್
ರಾಮನಂದ್ರೆ ಯಾರು ಅನ್ನುವಂತಹ ಪೂರ್ಣ ಪರಿಚಯವನ್ನೇ ನನಗೆ ಒದಗಿಸಿಕೊಟ್ಟವರು ಪೂರ್ವಭಾವಿಯಾಗಿ ನನ್ನ ಅಮ್ಮ.
ಹ್ಮ್ ಹಾ
ನೀನು ಹುಟ್ಟುವುದಕ್ಕಿಂತ ಮೊದಲೇ ನಿನ್ನ ನಾಮವನ್ನು ನನಗೆ ಉಪದೇಶಿಸಿ ರಾಮನಾಮ ಸ್ಮರಣೆಯ ಮೂಲಕವಾಗಿ ಜೀವನದ ಸಾರ್ಥಕ್ಯವನ್ನು ಹೊಂದು ಮಗ ಅನ್ನುವಾಗ ಆಶೀರ್ವದಿಸಿದೆ.
ಹ್ಮ್ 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 ಹ್ಮ್
ತಾಯಿಯಾಗಿ ನನಗವಳು ಕೊಡಮಾಡಿದಂತಹ ಕೊಡುಗೆ ಬಹಳ ದೊಡ್ಡದು.
ಹ್ಮ್
ಯಾವುದು ನನ್ನ ಜೀವನಾಭ್ಯುದಯ ಕಾರಣವಾಗಬಹುದಾದದ್ದೋ, ಯಾವುದನ್ನು ಆತ್ಮೋದ್ಧಾರಕ್ಕೆ ಕಾರಣವಾಗಬಹುದಾದದ್ದು, ನನಗೆ ಕೇವಲ ಜನನವನ್ನು ಮಾತ್ರ ತಾಯಿ ಕೊಟ್ಟು ಒದಗಿಸಿಕೊಟ್ಟದ್ದಲ್ಲ.
ಹ್ಮ್ ಹ್ಮ್ ಹಾ
ಬದುಕಿನಲ್ಲಿ ಸಾಧಿಸಬೇಕಾದ ಪಥವನ್ನು ತೋರಿಸಿ ಆ ಲಕ್ಷ್ಯವನ್ನು ನಾನು ಹೊಂದುವಲ್ಲಿ ಪರಿಪೂರ್ಣವಾದಂತಹ ಆಶೀರ್ವಾದವನ್ನು ಮಾಡಿ ನನ್ನನ್ನು ಅನುಗ್ರಹಿಸಿದವಳು ಆ ತಾಯಿ.
ಹ್ಮ್ ಹ್ಮ್ ಹ್ಮ್
ಈ ನೆಲೆಯಿಂದಲೂ ಅವಳು ಸರ್ವದಾ ಪೂಜ್ಯರು.
ಹ್ಮ್ ಹ್ಮ್
ಕೇವಲ ನನಗೆ ನನ್ನ ತಾಯಿ ಪೂಜ್ಯರು ಅಂತ ಮಾತ್ರ ಅಲ್ಲ, ಈ ಪ್ರಪಂಚದಲ್ಲಿ ಆರಾಧಿಸಬಹುದಾದಂತಹ ಹರಿಹರ ಬ್ರಹ್ಮಾದಿಗಳಿಗಿಂತಲೂ ಮಾತೃವೇ ಶ್ರೇಷ್ಠವೆಂದು ಸರ್ವಶಾಸ್ತ್ರಗಳು ಸಾರ್ತಾ ಇದೆಯಲ್ಲ ದೇವರು.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದಲೇ ಮಾತೃವಚನ ಅನ್ನುವುದು ಅನುಲ್ಲಂಘನೀಯವಾಗುತ್ತದೆ.
ಹ್ಮ್
ನಿನ್ನಲ್ಲಿ ಕೇಳದೆ ಒಂದು ನಿರ್ಣಯವನ್ನು ಕೈಗೊಳ್ಳುವುದಕ್ಕಿಲ್ಲ.
ಹ್ಮ್
ಸರಿಯೇ, ನಾನು ಒಪ್ಪಿದೆ, ದಾಸನಾಗಿ ನನಗಿರಬೇಕಾದ ಬದ್ಧತೆ.
ಹ್ಮ್ ಆದರೆ
ಆದರೆ ಶಕುಂತನನ್ನು ಸಂರಕ್ಷಿಸುವ ನನ್ನ ಇಚ್ಛೆ ಅಲ್ಲ, ನನ್ನ ಅಮ್ಮನೇ.
ಹ್ಮ್ ಹ್ಮ್
ಅಮ್ಮ ನಿನ್ನನ್ನು ಕೇಳಿ ನಿರ್ಣಯಿಸಬೇಕಾದದ್ದಲ್ಲ ಬದುಕಿನಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವಳು ಸ್ವತಂತ್ರ, ಅವಳು ನಿರ್ಣಯಿಸಿದರು, ಸಂರಕ್ಷಿಸದೆ ನನ್ನಾಗ ವಚನಬದ್ಧಳುವಾದ.
ಹ್ಮ್
ಆದ್ದರಿಂದ ಅಮ್ಮನ ವಚನವನ್ನು ಪಾಲಿಸುವ ಕಾರಣಕ್ಕಾಗಿ ನಾನು ಈ ಕರ್ತವ್ಯಕ್ಕೆ ಮುಂದಾಗಬೇಕಾಗಿದೆ.
ಹ್ಮ್ ನಾನು ಕೇಳಿದ್ದು ನಿರ್ಣಯವನ್ನು ಕೈಗೊಳ್ಳುವುದಕ್ಕೆ ಯಾಕೆ ನೀವೇ ಸ್ವಂತ ಬುದ್ಧಿಯನ್ನು ಉಪಯೋಗಿಸಿಕೊಂಡಿದೆ ಅಂತದ್ದಲ್ಲ.
ನನ್ನ ನಿರ್ಣಯ. ಹ್ಮ್
ಅಮ್ಮನ ನಿರ್ಣಯವು ನಿನಗೆ ತಿಳಿದ ಮೇಲಾದರೂ ನಿನಗೆ ನನ್ನಲ್ಲಿ ಬಂದು ನಿವೇದಿಸಿಕೊಳ್ಳಬಹುದಿತ್ತಲ್ಲ ಅನ್ನುವುದು ನನ್ನ ಆಕ್ಷೇಪ ಒಂದು. ಎರಡನೆಯದಾಗಿ, ಅಮ್ಮ ನನ್ನನ್ನು ತೋರಿಸಿದ್ದು ಹೌದಾ?
ಹ್ಮ್
ನಿನಗೆ ಕವಿದ ಮೌಢ್ಯ ಹೋದದ್ದು ಹೇಗೆ?
ಹ್ಮ್ ಹ್ಮ್
Rama ಸಂದರ್ಶನದಿಂದ. ಹಾಗಾದ್ರೆ ತನಗಿಂತ ರಾಮನೇ ಮಿಗಿಲು, ತನಗಿಂತ ರಾಮನಾಮದ ಅಧಿಷ್ಠಾತೃವೇ ಮಿಗಿಲು, ನಾನು ಮಿಗಿಲು ಅನ್ನುವಾಗ ಆಡುವುದಿಲ್ಲ.
ಹ್ಮ್
ರಾಮನೆಂದು ಗುರುತಿಸಿ ನನ್ನ ಪಾದಸೇವಕನಾಗಿ ಪರಿವರ್ತಿತನಾದದ್ದು ನೀನು ನಿನ್ನ ಅಮ್ಮನ ನಿರ್ದೇಶನದಂತೆ.
ಹ್ಮ್
ಹಾಗಾದ್ರೆ ಅಮ್ಮನ ಸೇವೆ ಮಾಡಿದ್ದರಿಂದ ನಿನ್ನ ಮೌಢ್ಯ ದೂರಾದದ್ದಲ್ಲ, ನನ್ನ ಸೇವೆ ಮಾಡುವುದಕ್ಕೆ ಬದ್ಧನಾದ್ದರಿಂದ.
ಹ್ಮ್ ಹ್ಮ್
ಹಾಗಾದ್ರೆ ಅಮ್ಮ ಹೆಚ್ಚು ರಾಮ ಹೆಚ್ಚು?
ಅಲ್ಲ, ಲೋಕದಲ್ಲಿ ದೇವನನ್ನು ತೋರಿಸಿಕೊಡುವಂತಹ ಕರ್ತವ್ಯವನ್ನು ತಾಯಿಯಾದವಳು ಮಾಡಿದ್ದಾಳೆ.
ಹಾ
ಅದರರ್ಥ ದೇವರಿಗಿಂತ ತಾಯಿ ದೊಡ್ಡವಳು ಅಂತಲ್ಲ. ತಾಯಿಯ ನಿರ್ದೇಶನವನ್ನು ಯಾವ ಕಾಲಕ್ಕೂ ಅಲ್ಲಗಳೆಯುವುದಿಲ್ಲ ಅನ್ನುವಂತಹ ನಿರ್ಣಯದಿಂದ ಮಾತ್ರ ನಾನಾಡಿ.
ಹ್ಮ್
ಅಮ್ಮನ ವಚನವನ್ನು ಉಲ್ಲಂಘಿಸುವುದಾದರೆ ಕೇವಲ ನಾಮನಾಮ ವ್ಯವಹಾರವನ್ನು ವ್ಯಾಹರಣವನ್ನು ಮಾತ್ರ ಅನುಷ್ಠಾನದಲ್ಲಿ ಉಳಿಸಿಕೊಳ್ಳುವುದಕ್ಕೂ ಸಾಧ್ಯವಾಗುವುದಿಲ್ಲ.
ಹ್ಮ್ ಹ್ಮ್
ಅಮ್ಮನ ವಚನ ಅನುಲ್ಲಂಘನೀಯ ಅನ್ನುವ ಕಾರಣದಿಂದಲೇ ಅವಳು ತೋರಿದಂತಹ ದಾರಿಯಲ್ಲೇ ನಾನು ಈ ತನಕ ಕ್ರಮಿಸಿದೆ.
ಹ್ಮ್ ಹ್ಮ್
ಅಮ್ಮ ತೋರಿಸಿದ್ದು ಸರ್ವತಾ ನನಗೆ ಒಳಿತನ್ನೇ ಮಾಡ್ತದೆ ಅನ್ನುವಂತಹ ವಿಶ್ವಾಸ ನನ್ನ ಬದುಕಿನಲ್ಲಿ ಸುಳ್ಳಾಗಲಿಲ್ಲ.
ಹ್ಮ್ ಹ್ಮ್
ನನ್ನ ಜೀವನದ ಸಾರ್ಥಕ್ಯವನ್ನು ಕಂಡುಕೊಳ್ಳುವಂತಹ ಸಂದರ್ಭ ನನಗದರಿಂದ ಒದಗಿ ಬಂದಿದೆ.
ಹ್ಮ್
ಈಗ ಅಮ್ಮನ ಮಾತನ್ನು ವಿಮರ್ಶಿಸುವುದು, ಅದನ್ನು ಅಲ್ಲಗಳೆಯುವುದು, ಅದನ್ನು ಉಲ್ಲಂಘಿಸುವುದು ಮಾಡುವಂತಹ ಮಗನಾಗುತ್ತಿದ್ದರೆ ನಾನು ರಾಮನಾಮ ವ್ಯವಹರಣವನ್ನು ಮಾಡ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಅದನ್ನು ನಾನು ಮಾಡಿದ್ದೇನೆ, ನನಗೆ ಅದಾಗುತ್ತದೆ.
ಹ್ಮ್
ಹಾಗಿದ್ರೆ ಈ ಕಾಲಕ್ಕೆ ಶಕುಂತಲನ್ನು ಸಂರಕ್ಷಿಸಬೇಕು ಅನ್ನುವಂತಹ ಅಮ್ಮನ ನಿರ್ದೇಶನ ಆಗುವುದಿಲ್ಲ ಅನ್ನುವುದನ್ನು ಆಡುವುದಕ್ಕಾಗುತ್ತದೆ.
ಹ್ಮ್ ಹ್ಮ್
ದೇವನನ್ನು ತೋರಿಸಿಕೊಟ್ಟು ಬದುಕಿನ ಅಭ್ಯುದಯಕ್ಕೆ ಒದಗಿಸಿ ಅವಕಾಶವನ್ನು ಒದಗಿಸಿಕೊಟ್ಟಂತಹ ತಾಯಿ ಶಕುಂತಲನ್ನು ಸಂರಕ್ಷಿಸಬೇಕು ಅಂತ ಹೇಳ್ತಾಳೆ ಅನ್ನುವಾಗ ಆ ಮಾತನ್ನು ಒಪ್ಪಿದವ ಈ ಮಾತನ್ನು ಒಪ್ಪದೇ ಇರುವುದಕ್ಕೆ ಸಾಧ್ಯವಾಗ್ತದೋ ದೇವರು?
ಹ್ಮ್ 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 ನಿನ್ನ ಮಾತನ್ನು ಒಪ್ಪೋಣ. ಆದರೆ ಮಂಗನಾದ ನೀನು ಹನುಮಂತನಿಗೂ ಮಾನವನಾದ ಈ ರಾಮಚಂದ್ರನಿಗೂ ಒಂದು ವ್ಯತ್ಯಾಸವನ್ನು ನೀನು ಗಮನಿಸಬೇಕು.
ಹ್ಮ್
ನೀನು ನಿನ್ನ ವೈಯಕ್ತಿಕವಾದಂತಹ ಜೀವನವನ್ನು ಈ ಜಗತ್ತಿನ ಮುಂದೆ ಉದ್ಘಾಟಿಸುವುದಕ್ಕಾಗಿ ರಾಮನನ್ನು ಕೈಗೋಲಾಗಿ ಉಪಯೋಗಿಸಿಕೊಂಡೆ, ನಿನ್ನ ಬೆನ್ನ ಉರಿಯ ಶಕ್ತಿಯಾಗಿ ನೀನು ಬಳಸಿಕೊಂಡೆ.
ಹ್ಮ್
ಆದರೆ ನನಗೆ ನನ್ನ ಜೀವನ ಮಾತ್ರ ಅಲ್ಲ, ನಾನು ಅಲಿಪ್ತನಾದವನು, ಪ್ರಜಾರಾಮನಾಗಿ ಬದುಕಬೇಕಾದವನು.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಸಕಲರ ಕಷ್ಟ ಸುಖಕ್ಕಾಗಿಯೂ ನಾನು ಸ್ಪಂದಿಸಬೇಕಾದವನು ಮಾತ್ರವಲ್ಲ, ನನ್ನ ಸ್ವಂತಿಕೆಯನ್ನು ಬಲಿಕೊಡಬೇಕಾದ ಅನಿವಾರ್ಯತೆಯನ್ನು ಹೊಂದಿದವನು.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಶಕುಂತಲ ವಧೆ ನನಗೆ ಈ ಕಾಲದಲ್ಲಿ ಅನಿವಾರ್ಯ, ಗುರು ಸೇವೆ ನನಗೆ ಈ ಕಾಲದಲ್ಲಿ ಅನಿವಾರ್ಯ.
ಹ್ಮ್ ಹ್ಮ್
Rama ರಾಮನಾಗಿ ಉಳಿಯಬೇಕೆಂದಾದರೆ ಈ ಮಾತುಗಳು ನಡೆಸಲ್ಪಡಬೇಕು.
ಹ್ಮ್ ಹ್ಮ್
Rama ರಾಮನಾಗಿ ಇರುವುದನ್ನು ನೀನು ಬಯಸುವುದಿಲ್ವೇ?
ಈಗ Rama ರಾಮನಾಗಿ ಉಳಿಯಬೇಕು ಅನ್ನುವುದರ ಅರ್ಥ ಏನು? Rama ಭಕ್ತರೆಲ್ಲ ಮಾತು ತಪ್ಪಬಹುದು ಅಂತ.
Rama ರಾಮನಾಗಿರ್ತಾನೆ. ರಾಮನ ಆದರ್ಶವನ್ನು ರಾಮನ ಆದರ್ಶವನ್ನು ಅಳವಡಿಸಿಕೊಳ್ಳುವವರು ತಾವು ಮಾತು ತಪ್ಪಬಾರದು ಅನ್ನುವುದನ್ನು ನಿರ್ಧರಿಸಿಕೊಳ್ಳಬೇಕು.
ಈಗ ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿಯ ಆದರ್ಶವನ್ನು ಅನುಸರಿಸುವುದರ ಅರ್ಥ ಏನು? ಮಾತು ತಪ್ಪದೆ ಈಗ ದೇವರಿಗೆ ನಾನು ಭಕ್ತ ಅಂತ ಹಣ್ಣುಕಾಯಿ ಮಾತ್ರ ಮಾಡುವುದಲ್ಲ, ತನ್ನ ಬದುಕಿನಲ್ಲಿ ಅದನ್ನು ಅಳವಡಿಸಿಕೊಳ್ಳುವುದರ ಮೂಲಕವಾಗಿ ದೇವ ದೇವರನ್ನು ಆರಾಧಿಸುವಲ್ಲಿ ಮುಂದಾಗಬೇಕಾದ ಕ್ರಿಯೆಯ ಮೂಲಕವಾಗಿ ಆರಾಧನೆ ಅಂದ್ರೆ ಹಾಗೆ. ದೇವರು ಹೇಗೆ ಕೊಟ್ಟ ಮಾತಿಗೆ ತಪ್ಪುವುದಿಲ್ಲ.
ಅದನ್ನು ಒಪ್ಪಬಹುದು,
ದೇವರ ಭಕ್ತರು ನಾಮದೇ ಕೊಟ್ಟ ಮಾತಿಗೆ ತಪ್ಪಲಿಕ್ಕೆ.
ಅದನ್ನು ಒಪ್ಪಬಹುದು. ಆದರೆ ಇದು ಸಜೀವ ದೇವ, ನಿನ್ನ ಸಮ್ಮುಖದಲ್ಲೇ ಇರುವ Rama ನಿನ್ನ ದೇವ.
ಹ ಹೌದು, ಏನಾಯ್ತು ಈಗ?
ಆದ ಕಾರಣ ನನ್ನಲ್ಲಿ ಹೇಳಿ ಆದರೂ ನೀನು ಮಾತು ತಪ್ಪಿದರೆ ಅದು ದೊಡ್ಡ ಆಕ್ಷೇಪಾರ್ಹವಾದ ವಿಷಯ.
ಹ ಅದು ನಿನ್ನಲ್ಲಿ ಹೇಗೆ ಮಾತು ತಪ್ಪುವುದು?
ಅದು ಏನು ಕೊಟ್ಟ ಮಾತನ್ನು ನನಗೆ ನಿರ್ಣಯವನ್ನು ಬಿಡಬೇಕಿತ್ತು ಅನ್ನೋದು ನಾನು.
ಅಲ್ಲ, ನಿನ್ ಅದೇ ಹೇಗೆ ಆಗ್ತದೆ? ಅಲ್ಲ, ಅದರಲ್ಲಿ ಅನುಮಾನ ಉಳಿದ್ರಲ್ಲೋ, ಈಗ ಈ ವಚನ ಪಾಲಿಸಬೇಕಾದದ್ದು ಹೌದಾ ಅಲ್ಲೋ ಅನ್ನೋ ಅನುಮಾನ ಕಾರಣವಾದರೆ ಬಗೆಹರಿಸಿಕೊಳ್ಳುವುದಕ್ಕೆ ನಾನು ಅನ್ಯರನ್ನು ಆಶ್ರಯಿಸಬೇಕಾದ ಅನಿವಾರ್ಯತೆ ಬರ್ತದೆ.
ಹ್ಮ್ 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 ಅಲ್ಲ, ಸರಿ ಸರಿ ಸರಿ.
ನನಗೆ ನಿಸ್ಸಂದೇಹ.
ಈಗ ನಿನ್ನ ಮಾತು ನನಗೆ ಅರ್ಥ ಆಗಲಿಲ್ಲ ಅಂತಲ್ಲ.
ಹ್ಮ್
ಇಲ್ಲಿ ನಿನಗೆ ಪ್ರಧಾನವಾಗಿ ಕಂಡದ್ದು ನಿನ್ನ ಮಾತು, ನಿನ್ನ ಅಮ್ಮನ ವಚನ.
ಹ್ಮ್
ರಾಮಚಂದ್ರನ ಕೊಟ್ಟ ವಚನವನ್ನು ನಾನು ಉಳಿಸಿಕೊಳ್ಳುವಂತ ಪ್ರಯತ್ನ ಮಾಡಬೇಕನ್ನುವ ಭಾವ ನಿಮಗೆ ಬರಲಿಲ್ಲ.
ಹ್ಮ್ ಹ್ಮ್
ಯಾಕೆ ಬರಲಿಲ್ಲ? ನೀನು ಆಂಜನೇಯನಾಗಿರು, ಈಶ್ವರಾಂಶ ಸಂಭೂತನಾಗಿರು, ವಾಯುದೇವನ ಸುಕುಮಾರನೇ ಆಗಿರು, ಆದರೆ ಜನಿಸಿದ್ದು ಕಪಿಯೋನಿಯಲ್ಲಿ.
ಹ್ಮ್ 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 ಹೌದು.
ಮಂಗ, ಮರದಿಂದ ಮರಕ್ಕೆ ಹಾರುವ ಚಂಚಲ ಸ್ವಭಾವವುಳ್ಳಂತಹ ನೀನು ರಾಮಾದರ್ಶವನ್ನು ಹೇಗೆ ರೂಪಿಸಬಲ್ಲ ಅನ್ನೋ ಪ್ರಶ್ನೆಗೆ ಉತ್ತರ ಸಿಕ್ಕದೆ ಈ ಕಾಲದಲ್ಲಿ ಪ್ರಪಂಚ ನಿಟ್ಟಿಸಿ ನೋಡ್ತದೆ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಉತ್ತರ ಸಿಗ್ತದೆ?
ಹ್ಮ್ ಹ್ಮ್.